ಎಲ್ರಿಗೂ ಮತ್ತೊಮ್ಮೆ ನಮಸ್ತೆ. ಅಮ್ಮ ಕ್ಷಮಿಸದೇ ಇರೋ ವಿಷಯವೇ ಇಲ್ಲ. ನಾವು ಎಷ್ಟು ಸತಿ ಏನೇ ತಪ್ಪು ಮಾಡಿದ್ರು ಕ್ಷಮಿಸಕ್ಕಿರೋದೇ ಒಬ್ರು ಅಮ್ಮ. ಅದ್ರ ಮೇಲೆ ಯಾರು ಹಾಡು ಮಾಡಿರ್ಲಿಲ್ಲ. ನೀವು ಬರೆದಂತಹ ನಿರ್ದೇಶಕನಿಗೆ ಹಾಗೂ ಸಂಗೀತ ನಿರ್ದೇಶಕ ಕಂಪೋಸರ್ಗೆ ನನ್ನ ವೈಯಕ್ತಿಕ ಶುಭಾಶಯಗಳು. ತುಂಬಾ ಕ್ಲೀನ್ ಆದ ಅಪ್ರೋಚ್ ಅದು. ಅಮ್ಮನಿಗಿಂತ ದೊಡ್ಡದು ಯಾವುದೂ ಇಲ್ವೇ ಇಲ್ಲ. ಅದ್ರ ಮೇಲೆ ಅವಳನ್ನ ಕ್ಷಮಿಸು ಅನ್ನೋದನ್ನ ಪ್ರಕೃತಿನೇ ಕ್ಷಮಿಸು ಅಂದಂಗದು. ನನ್ನ ಒಂದು ಹುಟ್ಟನ್ನೇ ಕ್ಷಮಿಸ್ಬಿಡು, ನಾನು ತಪ್ಪು ದಾರಿಲಿದ್ದೀನಿ ಅಂತ. ಸೊ ಅದು ಅಲ್ಲಿ ನೋಡ್ತಿದ್ದಾಗಲೇ ಮತ್ತೆ ತುಂಬಾ ಜನ ಮಾತಾಡಿದ್ದು, ಮೇಡಮ್ ಮಾತಾಡಿದ್ದು ಎಲ್ಲ ಒಂದು ತುಂಬಾ ವಿಶೇಷವಾದಂತಹ ಪ್ರಯತ್ನ ಅದು. ನನಗೆ ಈ ಹಾಡು ಕೇಳಿದಾಗ ಪ್ರೇಮ್ ಸರ್ ನಂಗೆ ತುಂಬಾ ಇಷ್ಟ. ನನ್ ಗೌಡ್ರೆ ಅಂತ ಕರೆಯೋದು ಪ್ರೇಮ್ ಅವ್ರನ್ನ. ಈ ಹಾಡನ್ನ ಹಾಡಿ ನನ್ನ ಸಿನಿಮಾ ನೋಡಕ್ ಬಂದಿದ್ರು ಅವ್ರು ಮನದ ಕಡಲು. ಅಲ್ಲಿ ಹೇಳಿದ್ರು ಒಂದು ಹಾಡು ಹಾಡಿದೆ ಅಂತ. ಅಲ್ಲಿಂದ ನನಗೆ ಗೆಳೆಯ ಶ್ರೀಧರ್ ಹೇಳದ, ಮತ್ತೆ ಅಜಿತ್ ಕೂಡ ಮಾತಾಡಿದ್ರು. ಒಟ್ಟು ಈ ಇವತ್ತಿನ ಸಿನಾರಿಯೋದಲ್ಲಿ, ಇವತ್ತಿನ ಒಂದು ಸಂದರ್ಭದಲ್ಲಿ ಚಿಕ್ಕ ಪುಟ್ಟ ಸಿನಿಮಾಗಳು, ಕಷ್ಟಪಟ್ಟು ಒದ್ದಾಡ್ಕೊಂಡು ಮಾಡಿರೋ ಹೊಸಬರ ಪ್ರಯತ್ನಗಳು, ಮಿಡ್ ರೇಂಜ್ ಸಿನಿಮಾಗಳು, ಇವ್ರಿಗೆ ಇಷ್ಟು ಜನ ಬಂದು ಸೇರಿದ್ರಲ್ಲ, ನಿಮಗೆಲ್ಲ ಧನ್ಯವಾದ ಹೇಳಬೇಕು ಮೊದಲಿಗೆ.
ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್, ಸ್ವಲ್ಪ ಲೇಟ್ ಆಗಿದ್ದಕ್ಕೆ ನಿಜವಾಗ್ಲು ಸಾರಿ. ನಿಜವಾಗ್ಲೂ ನನ್ಗೆ ಆಲ್ರೆಡಿ ನನ್ಗೆ ಎಲ್ಲರದು ಸಪೋರ್ಟ್ ಸಿಕ್ಕಿದೆ ಅಂತ ಒಂದು ನಂಬಿಕೆ ಇದೆ. ಯಾಕಂದ್ರೆ ನಿನ್ನೆ ಈ ಈವೆಂಟ್ಗೋಸ್ಕರ ನಾವು ಒಂದು ಇಬ್ರು ಮೂರು ಜನ ಗೆಸ್ಟ್ನ ಫೈನಲ್ ಮಾಡಿದ್ರಿ. ಆದ್ರೆ ಯಾವುದೋ ಒಂದು ರೀಸನ್ ಇಂದ ಮಿಸ್ ಆದ್ರು. ಅವಾಗ ನನ್ನ ಸ್ನೇಹಿತರಾದ ಶ್ರೀಧರ್ ಅವರು, ನನಗೆ ಅಷ್ಟೊಂದು ಕ್ಲೋಸ್ ಇಲ್ಲ ಶ್ರೀಧರ್ ಅವರು, ಆಕ್ಚುಲಿ ಕ್ಲೋಸ್ ಇಲ್ಲ ಅವರು. ನಾನು ಅವ್ರಿಗೊಂದು ಫೋನ್ ಮಾಡಿದೆ. ಫೋನ್ ಮಾಡ್ಬಿಟ್ಟು, ಶ್ರೀಧರ್ ಅವರೇ, ಹೇಗಾದ್ರೂ ಮಾಡಿ ಯೋಗರಾಜ್ ಸರ್ನ ಕರ್ಸಕ್ಕಾಗತ್ತಾ? ಏನ್ರಿ ಈ ತರ ಕೇಳ್ತೀರಾ, ನನ್ನ ಸಿನಿಮಾ ಅದು, ನಾನು ಮಾಡ್ತೀನಿ ಬಿಡಿ ಅಂತ ಒಂದು ಮಾತು ಕೊಟ್ರು. ನನ್ಗೆ ಅವಾಗ್ಲೂ ನನ್ಗೆ ಶ್ಯೂರ್ ಇದ್ದಿಲ್ಲ. ಆದ್ರೆ ಅವ್ರಿಗೆ ಒಂದು ಫೋನ್ ಮಾಡಿದ್ದು, ಇವತ್ತು ಯೋಗರಾಜ್ ಸರ್ ನನ್ನ ಪಕ್ಕ ಕೂತಿದ್ದಾರೆ. And thank you so much sir, thank you.
ನಾನು ಬಹಳ ಕಡಿಮೆ ಈ ಥರ ಟೀಸರ್ ರಿಲೀಸ್ ಮಾಡೋದಕ್ಕೆಲ್ಲ ಬರೋದು ಬಹಳ ಕಡಿಮೆ. ತೆರೆ ಮೇಲೆ ಯೋಗರಾಜ್ ಸರ್ನ ನೋಡಿದ್ದೀನಿ, ಭಾಳ ಎಂಜಾಯ್ ಮಾಡ್ತೀವಿ ನಾವು ಸಾಮಾನ್ಯ ಜನರು. ನಾವು ನನ್ನನ್ನು ಈ ಒಂದು ಹಾಡಿಗೆ ನನ್ನನ್ನು ಯಾಕೆ ಕರೆದಿದ್ದಾರೆ, ಬಟ್ ನಾನು ಇಲ್ಲಿ ಬಂದು ಕೂತಾಗ ಅನ್ನಿಸ್ತು, ನಾನು ಒಬ್ಳು ತಾಯಿ, ನನಗೂ ಇಬ್ರು ಗಂಡು ಮಕ್ಕಳಿದ್ದಾರೆ. ನಾವೆಲ್ಲರಿಗೂ ತಾಯಿಯಿಂದ ಎಲ್ಲವನ್ನ ಮಾಡಿಸ್ಕೊಳ್ತಾ ಇರ್ತೀವಿ, ಬಟ್ ಅವಳಿಗೆ thanks ಹೇಳೋದು ಮರ್ತು ಬಿಡ್ತೀವಿ. ಬಟ್ ಈ ಹಾಡಲ್ಲಿ ಎಷ್ಟೊಂದು ಭಾವನೆಗಳಿದೆ. ನನ್ನ ಕಣ್ಣಂಚಲು ನೀರು ತುಂಬಿತು, ಯಾಕೆಂದ್ರೆ ನಾನು ತುಂಬಾ ಭಾವನಾತ್ಮಕ ಜೀವಿ. ನನಗನ್ನಿಸ್ತು, ಓಕೆ, ಮಹಿಳಾ ಆಯೋಗದ ಅಧ್ಯಕ್ಷೆ ಅಂದ್ರೆ ಅಮ್ಮನ್ ತರ, ಸೊ ಹಾಗಾಗಿ ನನ್ನನ್ನು ಕರೆದಿರ್ಬೇಕು ಅಂತ ಅನ್ನಿಸ್ತು. ಬಟ್ ಆದ್ರೆ ಬಹಳ ಆ ಹೃದಯಕ್ಕೆ ಮುಟ್ಟುವಂತ ಸಂಗೀತ ಸಂಯೋಜನೆ ಮಾಡಿದ್ದೀರಾ. ಮತ್ತೆ ಈ ಹಾಡನ್ನು ಸಹ ಬಹಳ ಸೊಗಸಾಗಿ ಹಾಡಿರುವಂತ ಪ್ರೇಮ್ ಸರ್ ಇರ್ಬೋದು, ಮತ್ತೆ ನಮ್ಮ ಪ್ರೊಡ್ಯೂಸರ್ ಕುಮಾರ್ ಅವ್ರು ಇರ್ಬೋದು, ಮತ್ತೆ ನಮ್ಮ ಈ ಜಾಂಟಿ S/o Jayaraj. ಯಾಕೆಂದ್ರೆ ಒಂದು ರೌಡಿ ಅಂದ ತಕ್ಷಣನೇ ಅವನನ್ನ ಸಮಾಜ ನೋಡೋದೇ ಬೇರೆ ತರ. ಯಾಕೆಂದ್ರೆ ನಮ್ ಬ್ಯಾಕ್ ಗ್ರೌಂಡ್ ಎಲ್ಲ ನಾವೆಲ್ಲ ಹಳ್ಳಿ ಜನ, ನಮ್ಗೆಲ್ಲ ಗೊತ್ತು ಇದು ಹೇಗೆ ಅಂತೆಲ್ಲ. ಆದ್ರೆ ಅವನಲ್ಲೂ ಒಂದು ಮನಸ್ಸಿರುತ್ತೆ, ಅವನಲ್ಲೂ ಒಂದು ಹೃದಯ ಇರುತ್ತೆ. ಎಲ್ಲೋ ಒಂದ್ ಕಡೆ ಒಂದು ಒಳ್ಳೆ ಮಾರ್ಗ ಸಿಕ್ಕಿದ್ರೆ ಅವನು ಬದಲಾಗ್ತಾನೆ ಅನ್ನೋ ಒಂದು ಆ ರೌಡಿ ಬದುಕಲ್ಲೂ ಇದಿರತ್ತೆ ಅಂತ ನಾನು ಅನ್ಕೊಳ್ತೇನೆ. ಯಾಕಂದ್ರೆ ಇದು ಸತ್ಯ.
ಇಲ್ಲಿ ಬಂದಿರೋ ನಾಗಲಕ್ಷ್ಮಿ ಮೇಡಮ್ಗೆ ಆ್ಯಂಡ್ ಭಟ್ರು ಸರ್ಗೆ ತುಂಬ ಅಭಿನಂದನೆಗಳು. ಆ್ಯಕ್ಚುಲಿ ನಾನು ಫಸ್ಟು ಸಿನಿಮಾ ಟೈಟ್ಲು ಬೇಕಂತ ಒಂದು ಸಿನಿಮಾ ಮಾಡಿದಾಗ ನನ್ನ ಆಡಿಯೋ ರಿಲೀಸ್ನ ಭಟ್ರು ಸರ್ ಮಾಡಬೇಕಿತ್ತು. ಅವ್ರ ವಾಸ್ತು ಪ್ರಕಾರ ಟೈಮ್ ಬ್ಯುಸಿ ಆಗಿ ಬರಲಿಲ್ಲ. ಬೆಳಗ್ಗೆ 8 ಗಂಟೆಗೆ ಫೋನ್ ಮಾಡಿದ್ರು ನನಗೆ. ಮಾಡಿಬಿಟ್ಟು ಏನು ಮಾಡ್ತಿದ್ಯೋ, ಯಾರು ಭಟ್ರು, ಯಾವ ಭಟ್ರು, ಮಲಗಿದೆಯಲ್ಲ ರಾತ್ರಿ ಇಳಿತೇನೋ ಹಣ ಅಂದ್ಬಿಟ್ಟು ಎತ್ತು ಕುಂತ್ಕೊಂಡೆ. ಅವಾಗ ಅವತ್ತಾದ್ಮೇಲೆ ಅವತ್ತು ಆಡಿಯೋ ರಿಲೀಸ್ ಬರಲಿಲ್ಲ, ಇವತ್ತು ಬಂದರು. Thank you ಅಣ್ಣ, thank you so much. ಈ ಸಿನಿಮಾದ್ದು ಫಸ್ಟ್ನೇ ಸಾಂಗ್ ಇದು. ನಮ್ಮ ಸಿನಿಮಾ ಕಂಪೋಸಿಗೂ ಫಸ್ಟ್ ಸ್ಟಾರ್ಟ್ ಮಾಡಿದಂಥ ಕಂಪೋಸಿಷನ್ ಸಾಂಗ್ ಇದು. ಆಕ್ಚುಲಿ ಇವತ್ತು ಈ ಕಾರ್ಯಕ್ರಮಕ್ಕೆ ಅಜಿತ್ ಜಯರಾಜ್ ಹೀರೋ ಅಲ್ಲ, Vijay Panjaya hero, music director. First ಒಂದು 4 ಲೈನ್ ಬರೆದ್ಬಿಟ್ಟು ಕಳಿಸ್ದೆ, ಇದಕ್ಕೊಂದು ಕಂಪೋಸಿಷನ್ ಮಾಡಿ ಕಳಿಸಿ ಅಂತ. ಒಂದು 3 to 4 hour time ತಗೊಂಡ್ಬಿಟ್ಟು ಹುಕ್ ಲೈನ್ನ ಕಳಿಸಿದ್ರು. ಇಮ್ಮಿಡಿಯೇಟ್ಲಿ ಫೋನ್ ಮಾಡಿ ಹೇಳಿದೆ, ವಿಜಯ್ ಸಾಂಗ್ ಇಟ್ಟು ಹೋಗು, ಶೋರ್ ಶಾಟ್ ಇದು ತುಂಬಾ ಚೆನ್ನಾಗಿದೆ ಅಂತ ಹೇಳಿದೆ. ಇವಾಗ ನೀವು ನೋಡಿದ್ದೀರಾ, ಸೊ ನನ್ ಕೂಸಿದು, ಸೊ ನನಗೆ ಚೆನ್ನಾಗೇ ಇರುತ್ತೆ. ಚೆನ್ನಾಗಿದ್ರೆ ದಯವಿಟ್ಟು ಎಲ್ಲ ಕಡೆ ರೀಚ್ ಮಾಡಿ ಗೆಲ್ಲಿಸ್ಕೊಡ್ತೀನಿ ನಾನು ಅನ್ಕೊಂಡಿದ್ದೀನಿ. ಯಾರೋ ರೋಡಲ್ಲಿ ಹೋಗೋ ಒಂದು ಗಾಡಿ ಅಡ್ಡ ಬಂದವರಿಗೆಲ್ಲ ಸಾರಿ ಕೇಳ್ಬಿಡ್ತೀವಿ, ವಿಷಯ ಎತ್ತು ತಾಯಿಗೆ ಯಾರು ಕೇಳಿರಲ್ಲ, ಅದು ನನಗೂ ಫೀಲ್ ಇದೆ. ಈ ಮೂಲಕ ಎಲ್ಲಾ ತಾಯಿಂದಿರಿಗೂ ನನ್ಕಿಂತ ಕ್ಷಮಿಸಿ ಅಂತ ಕೇಳ್ತಾ ಇದ್ದೀನಿ.